ತುಂಬ ಇದೆ ಸರ್ ಹೇಳಿದ್ರೆ ನಾವು ಒಬ್ಬ ಬರೀ ನಾವು ನಗರ ಪ್ರದೇಶಗಳಲ್ಲಿ ಮಕ್ಕಳನ್ನು ಇಂತಹ ಒಂದು ಸಮವಸ್ತ್ರದಲ್ಲಿ ನೋಡ್ತಾ ಇದ್ವಿ ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಆರ್ಥಿಕವಾಗಿ ಹಿಂದುಳಿದಿದ್ದರಿಂದ ಅವರಿಗೆ ನಾವು ಇದನ್ನು ವ್ಯವಸ್ಥೆ ಮಾಡೋಕ್ಕೆ ನನ್ನ ಕೈಲಿ ಆಗಿರಲಿಲ್ಲ ಹಾಗಾಗಿ ಇವತ್ತು ನನ್ನ ಕನಸು ಅಂತಲೇ ಹೇಳ್ತೀನಿ ಅದು ಇವತ್ತು ನನಸಾಗಿದೆ ನಿಜವಾಗ್ಲೂ ನಮ್ಮ ಚಿಕ್ಕಹನುಮೇಗೌಡರಿಗೆ ನಾನು ಹೃತ್ಪೂರ್ವಕವಾಗಿ ವೈಯಕ್ತಿಕವಾಗಿ ವಿಶೇಷವಾದಂತಹ ಧನ್ಯವಾದಗಳನ್ನು ಕೃತಜ್ಞತೆಗಳನ್ನು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಇಲ್ಲ ಸರ್ ಖಂಡಿತ ಅವರು ಸಂತೋಷನಾಯಕ್ ಅಂತ ಹೇಳಿ ನಮ್ಮ ಪಂಚಾಯಿತಿ ಅಧ್ಯಕ್ಷರು ಅವರ ಸ್ನೇಹಿತರು ಅವರು ನಮಗೆ ಪರಿಚಯ ಮಾಡಿಕೊಟ್ರು ಮಾಡಿಕೊಟ್ಟಿದ್ದ ಕೂಡಲೇ ಅವರೇ ಪಾಪ ವಾಲೆಂಟರಿಯಾಗಿ ಹೇಳಿದ್ದು ನಾನು ಟ್ರ್ಯಾಕ್ ಸೂಟ್ ಕೊಡಿಸ್ತಾ ಇದ್ದೀನಿ ಅಂತ ಹೇಳಿ ಹಾಗಾಗಿ ಅವರು ವೈಯಕ್ತಿಕವಾಗಿಯೇ ಈ ಒಂದು ಸವಲತ್ತನ್ನು ನಮಗೆ ಕೊಡ್ತಿದ್ದಾರೆ ಅಂತ ಹೇಳ್ತೀನಿ ಖಂಡಿತ ಸರ್ ನಮ್ಮ ಸಮಾಜದಲ್ಲಿ ಉಳ್ಳವರು ಇದ್ದಾರೆ ಇಲ್ಲದವರು ಇದ್ದಾರೆ ಹಾಗಾಗಿ ಉಳ್ಳವರು ತಮ್ಮ ಕೈಲಾದಂತಹದನ್ನು ಇಲ್ಲದವರಿಗೆ ಹಂಚಬೇಕಾಗಿರುವಂಥದ್ದು ಇದು ಒಂದು ಸಾಮಾಜಿಕ ಧರ್ಮ ಅಂತ ಹೇಳ್ತಾ ಇಂಥವರ ಒಂದು ಮಾದರಿಯನ್ನು ನಮ್ಮ ಸಮಾಜದ ಎಲ್ಲರೂ ಸಹ ಅನುಕರಣೆ ಮಾಡಬೇಕು ಅವರಿಗೆಲ್ಲರಿಗೂ ಇವರು ಮಾದರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ ಖಂಡಿತ ಸರ್ ಹೇಳಿದ್ರೆ ಒಂದು ಕೇವಲ ಭೌತಿಕ ಸವಲತ್ತುಗಳನ್ನು ನೋಡಿ ಮಾರು ಹೋಗ್ತಾ ಇರೋದನ್ನು ಖಂಡಿತ ನಾವೆಲ್ಲ ನೋಡ್ತಾ ಇದ್ದೀವಿ ಆದರೆ ಗುಣಮಟ್ಟದ ವಿ ವಿಚಾರ ಬಂದಾಗ ಖಂಡಿತವಾಗ್ಲೂ ಖಾಸಗಿ ಶಾಲೆಗಿಂತ ಉತ್ತಮವಾದಂತಹ ಒಂದು ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳನ್ನು ನಾವು ನೀಡ್ತಿದ್ದೀವಿ ಅನ್ನೋದನ್ನು ಎದೆ ಮುಟ್ಟಿ ಹೇಳ್ತೇನೆ ಸರ್ ಹೇಳಿದ್ರೆ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಸಿಗುವಂಥ ತರಬೇತಿಗಳಾಗಿರ್ಬೋದು ಅಥವಾ ಪ್ರತಿಯೊಬ್ಬ ಯಾವುದೇ ಒಂದು ಪ್ರಾಥಮಿಕ ಶಾಲೆಗೆ ಹೋದರೂ ಸಹ ಇವತ್ತು ಎಲ್ಲರೂ ಮಾಸ್ ಡಿಗ್ರಿಗಳನ್ನು ಮಾಡಿದ್ದಾರೆ ಹಾಗೆ ಅದರಲ್ಲಿ ವಿಶೇಷವಾಗಿ ಹೈಸ್ಕೂಲ್ಗಳಲ್ಲಿ ಉತ್ತಮವಾದಂತಹ ಶಿಕ್ಷಕರನ್ನು ನಾವು ಹೊಂದಿದ್ದೀವಿ ಹಾಗಾಗಿ ಈ ಒಂದು ಶಿಕ್ಷಣದ ಜೊತೆಗೆ ಈ ಮೂಲಭೂತ ಸೌಕರ್ಯಗಳು ನೀವು ಹೇಳಿದಂಗೆ ಅದೆಲ್ಲವೂ ಸಹ ನಮ್ಮ ದಾನಿಗಳಿಂದ ಎಲ್ಲವನ್ನ ಇಲಾಖೆ ಬರೆಸೋದಕ್ಕಾಗಲ್ಲ ಹಾಗಾಗಿನೇ ಎಸ್ ಡಿ ಎಮ್ ಸಿ ಅನ್ನುವಂಥದ್ದನ್ನು ಮತ್ತು ಇತ್ತೀಚೆಗೆ ನಾವು ಕಳೆದ ವರ್ಷದಲ್ಲಿ ನನ್ನ ಶಾಲೆ ನನ್ನ ಜವಾಬ್ದಾರಿ ಅನ್ನುವಂತಹ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಸ್ಥಾಪನೆ ಮಾಡಿ ಶಾಲೆಯ ಅಭಿವೃದ್ಧಿಯನ್ನು ಅವರ ಸಹಕಾರದಿಂದ ಮಾಡಬೇಕು ಅಂತ ಮಾಡಿದ್ದಾರೆ ಹಾಗಾಗಿ ಇವರೆಲ್ಲರ ಸಹಕಾರದಿಂದ ಮಾಡಿದರೆ ಖಂಡಿತವಾಗಲೂ ಈಗಾಗಲೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಸಮಾಜ ಕಂಡಂತಹ ಒಂದು ಘೋರ ಕರೋನಾ ಜನರಿಗೆ ಒಂದು ಪಾಠವನ್ನು ಕಲಿಸಿದೆ ಖಾಸಗಿ ಶಾಲೆಗಳ ಒಂದು ವ್ಯಾಮೋಹಕ್ಕೆ ಒಂದು ಬ್ರೇಕ್ ಹಾಕಿದೆ ಅಂತ ನಾನು ಅಂದ್ಕೊಳ್ತೀನಿ ಸರ್ ಈ ಒಂದು ಅವಧಿಯಿಂದ ಈಚೆಗೆ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಹೆಚ್ಚಾಗ್ತಾ ಇದೆ ಅದು ಇನ್ನೂ ಹೆಚ್ಚಾಗಬೇಕಾದ್ರೆ ನೀವು ನಮ್ಮ ನಮ್ಮೆಲ್ಲ ದಾನಿಗಳು ಸರ್ಕಾರಿ ಶಾಲೆಗಳನ್ನು ಉತ್ತಮ ಗುಣಮಟ್ಟದ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಟ್ಟಲ್ಲಿ ಇದನ್ನು ನಾವು ಖಂಡಿತ ಈಡೇರಿಸೋದಕ್ಕೆ ಸಾಧ್ಯ ಆಗುತ್ತೆ ನೂರಿಪ್ಪತ್ತು ಮಕ್ಕಳು ನಮ್ಮ ಶಾಲೆಯಲ್ಲಿದ್ದಾರೆ ಸರ್ ಎಲ್ಲ ಮಕ್ಕಳಿಗೂ ಸಹ ಕೊಟ್ಟಿದ್ದಾರೆ ದೇವಕಿ ಅಂತ ಮುಖ್ಯ ಶಿಕ್ಷಕಿ ಸರ್ಕಾರಿ ಪ್ರೌಢಶಾಲೆ ಸೋಲದೇವನಹಳ್ಳಿ ಸರ್ ಇವತ್ತು ಸೋಲದನಹಳ್ಳಿಯ ಒಂದು ಪ್ರೌಢಶಾಲೆಯಲ್ಲಿ ನಮ್ಮ ಪಕ್ಕದ ಎಂಟ್ಗನಹಳ್ಳಿಯ ಗ್ರಾಮ ಪಂಚಾಯಿತಿ ಸದಸ್ಯರು ಸಮಾಜ ಸೇವಕರು ಹಾಗೂ ನಿಜವಾಗಿಯೂ ವಿದ್ಯಾರ್ಥಿ ಮಿತ್ರ ಎಂದರೆ ಎಮ್ ಎಂಬುದು ಅಂತಹ ಒಬ್ಬರು ಚಿಕ್ಕನ್ಮೆಗಳೂರು ಇವತ್ತು ಒಂದು ಸೋಲ್ದಿನಹಳ್ಳಿ ಗ್ರಾಮದ ಒಂದು ಈ ಒಂದು ಶಾಲೆಗೆ ನಾವು ಒಂದು ಏನಾದರೂ ಕೊಡಬೇಕು ಸರ್ ಅನ್ನೋ ಒಂದು ದೇಹ ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲರಿಗೂ ಸಹ ಒಂದು ಟ್ರ್ಯಾಕ್ ಶೂಟನ್ನು ಕೊಟ್ಟಿದ್ದಾರೆ ಏಕೆಂದರೆ ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಸಹ ಒಬ್ಬ ವಿದ್ಯಾರ್ಥಿ ಕೆಲವು ಕುಟುಂಬಗಳು ಸಂಪನ್ಮೂಲ ಕ್ರೂಢೀಕರಣದಿಂದ ಇರ್ತವೆ ಕೆಲವು ಕುಟುಂಬಗಳಲ್ಲಿ ಇರಲ್ಲ ಬಟ್ ಎಲ್ಲರೂ ಸರ್ಕಾರಿ ಶಾಲೆಗಳು ಸೇರಿಸಿರ್ತಾರೆ ಆ ಮಕ್ಕಳಲ್ಲಿ ಈಗ ಏನಾದರೂ ಒಬ್ಬರು ಉತ್ತಮವಾದ ಒಂದು ಬಟ್ಟೆ ಹಾಕೊಂಬಂದು ಇನ್ನೊಬ್ಬರು ಉತ್ತಮವಾದ ಬಟ್ಟೆ ಹಾಕೊಂಬಂದು ಅಂದರೆ ಅವರ ಮನಸ್ಸಲ್ಲೇ ನೋಡು ನಾವು ಬಡವರು ನಮಗೆ ಓದೋಕ್ಕೆ ಯೋಗ್ಯತೆ ಇಲ್ಲ ಅನ್ನೋ ಒಂದು ಕೀಳರಿಮೆ ಅವರಲ್ಲಿ ಬಂದ್ಬಿಡ್ತದೆ ಆ ಥರದ ಕೀಳರಿಮೆಗಳು ಬರಬಾರ್ದು ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಸಹ ನಾವೆಲ್ಲರೂ ಸಮಾನರು ನಾವೆಲ್ಲರೂ ಒಂದೇ ಎನ್ನುವ ಮನೋಭಾವ ಬಂದಾಗ ಪ್ರತಿಯೊಬ್ಬರಲ್ಲೂ ಸಹ ವಿದ್ಯಾಭ್ಯಾಸಕ್ಕೆ ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಸೆಲ್ಫ್ ರೆಸ್ಪೆಕ್ಟ್ ಇರ್ತದೆ ಹಾಗಾಗಿ ಮಕ್ಕಳಲ್ಲಿ ಆ ಭಾವನೆ ಬಿತ್ತು ಬಾರ್ದು ಮ ಎಲ್ಲ ಮಕ್ಕಳನ್ನ ನಾವೆಲ್ಲರೂ ಒಂದೇ ಭಾವನೆ ಬರಲಿ ಅನ್ನೋ ಒಂದು ದೇಹ ಉದ್ದೇಶಕ್ಕೆ ಕಂಡು ಇವತ್ತು ಚಿಕ್ಕನ್ಮೇಗೌಡರು ನಿಜವಾಗಿಯೂ ಸಹ ಈ ಒಂದು ಮಹತ್ವರವಾದಂತಹ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ ಅದರ ಜೊತೆ ಜೊತೆಗೆ ಪ್ರತಿಯೊಂದು ಗ್ರಾಮಗಳಲ್ಲೂ ಸಹ ಉಳ್ಳವರು ಬಹಳ ಜನ ಇದ್ದಾರೆ ಎಲ್ಲರೂ ಸಹ ಈ ರೀತಿಯಾದಂಥ ಸರ್ಕಾರಿ ಶಾಲೆಗಳಿಗೆ ಕಡೆ ಗಮನ ಕೊಟ್ಟು ಸರ್ಕಾರಿ ಶಾಲೆಗಳ ಕಡೆ ಒಂದು ಮುಖ ಮಾಡಿದ್ರೆ ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಯಾವ ಶಾಲೆಯ ವಿದ್ಯಾರ್ಥಿಗಳು ಸಹ ಇವತ್ತು ಯಾವುದೇ ಒಂದು ಉನ್ನತ ಕಾನ್ವೆಂಟ್ ಶಾಲೆಗಳಿಗಿಂತ ಹಿಂದುಳಿಯೋದಿಲ್ಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ತನ್ನದೇ ಆದ ಜ್ಞಾನವನ್ನು ಹೊಂದಿದ್ದಾರೆ ಹಾಗಾಗಿ ಪ್ರತಿಯೊಬ್ಬ ದಾನಿಗಳು ಸಹ ಸರ್ಕಾರಿ ಶಾಲೆಗಳ ಕಡೆ ಮುಖ ಮಾಡಿ ಚಿಕ್ಕನ್ಮೆಗೋಡ್ತರ ಅದ್ರ ಜೊತೆ ಜೊತೆಗೂ ಸಹ ಇವತ್ತು ಈಗಾಗಲೇ ಈ ಒಂದು ಶಾಲೆಯನ್ನು ನಿರ್ಮಿಸಿಕೊಟ್ಟಿರ್ತಕ್ಕಂಥವ್ರು ಈ ಸ್ಥಳೀಯ ಭಾಗದಲ್ಲಿ ಈ ಶಾಲೆಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಂಥ ವೀರಮಾರೆಗೌಡ್ರು ಸಿ ಎಂ ಗೌಡ್ರು ಹಾಗೂ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಂತೋಷ್ ನಾಯಕರು ಎಲ್ಲರೂ ಸಹ ಪ್ರತಿಯೊಬ್ಬರು ಎಸ್ ಟಿ ಎಂ ಸಿ ಅಧ್ಯಕ್ಷರು ಎಲ್ಲರೂ ಸಹ ಒಟ್ಟುಗೂಡಿ ಈ ಒಂದು ಶಾಲೆಯ ಅಭಿವೃದ್ಧಿಯ ಕಡೆ ಗಮನ ಆದರೆ ನಾವು ಕೇವಲ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೋಡದೆ ನಾವು ಅಕ್ಕಪಕ್ಕದ ಗ್ರಾಮ ಪಂಚಾಯತಿ ಕಡೆ ನೋಡಬೇಕು ಅನ್ನೋದು ಚಿಕ್ಕನ್ಮೆಗಳೂರ ಒಂದು ಮನಸ್ಥಿತಿ ಏಕೆಂದರೆ ಅವರು ಪಕ್ಕದ ಗ್ರಾಮ ಪಂಚಾಯತಿ ಸದಸ್ಯರು ಆದರೂ ಕೂಡ ಇಲ್ಲ ಸರ್ ನಾವು ಎಲ್ಲ ಗ್ರಾಮ ಪಂಚಾಯಿತಿಯ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಎಲ್ಲ ಶಾಲೆನೂ ಒಂದು ರೌಂಡ್ ವಿಸಿಟ್ ಮಾಡೋಣ ನೋಡೋಣ ಎಲ್ಲ ಶಾಲೆಯ ಮಕ್ಕಳ ಪರಿಸ್ಥಿತಿ ಹೇಗಿದೆ ಹಾಗೂ ಪ್ರತಿಯೊಂದು ಶಾಲೆಯ ಮಕ್ಕಳಿಗೂ ಸಹ ನಾವೊಂದು ಈ ರೀತಿಯಾದಂಥ ಒಂದು ಶಾರ್ಟ್ ಇದನ್ನು ಕೊಟ್ಟರೆ ಬಟ್ಟೆಗಳನ್ನು ಕೊಟ್ಕೊಂಡು ಉತ್ತಮವಾದ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ದೇವಿ ಕಂಡು ಇದನ್ನು ಕೊಟ್ಕೊಂಡು ಬಂದಿದ್ದಾರೆ ಇವತ್ತು ನಿಜವಾಗಿಯೂ ಸಂತೋಷ ಆಗ್ತದೆ ಸರ್ ಖಂಡಿತವಾಗಿ ಕೊಡ್ತಾರೆ ಅವ್ರು ಹೇಳಿದ ಮೇಲೆ ಐದು ವರ್ಷನೂ ಕೊಡ್ತಾ ಇದ್ದಾರೆ ಈಗಾಗಲೇ ನಿಮಗೆಲ್ಲ ತಿಳಿದಿರೋ ಹಾಗೆ ನಾವು ನಮ್ಮ ಗ್ರಾಮಗಳ ಶಾಲೆಗಳಲ್ಲಿ ಮಾತ್ರ ಕೊಡ್ತಾ ಇದ್ದೋ ಅವ್ರನ್ನ ನೋಡಿ ನಮಗೆಲ್ಲರಿಗೂ ಒಂಥರು ಉತ್ತೇಜನ ಬಂದಿದೆ ಯಾಕೆಂದ್ರೆ ನಾವೆಲ್ಲಿ ನಮಗ ಒಂದು ವ್ಯಾಪ್ತಿಗೆ ಅಷ್ಟೇ ಸೀಮಿತ ಆಗ್ಬಿಟ್ಟಿದ್ದೀವೋ ಯಾಕೆ ಪಕ್ಕದ ವ್ಯಾಪ್ತಿಗಳ ಕಡೆ ನಾವು ಗಮನ ಹರಿಸ್ಬಾರ್ದು ಅನ್ನೋದು ಅವ್ರು ನೋಡಿ ನಾವು ಇವತ್ತೇ ಒಂದು ಪಾಠ ಕಲ್ತ್ಕೊಂಡಿದ್ದೀವಿ